ಅಪರಿಗ್ರಹವು ನಮ್ಮ ಭಾರತೀಯ ದರ್ಶನಗಳಲ್ಲಿ ಒಂದು ಪ್ರಮುಖವಾದ ಸಿದ್ಧಾಂತವಾಗಿದೆ. ಅಪರಿಗ್ರಹದ ಮೌಲ್ಯವನ್ನು ಸಾಮಾನ್ಯವಾಗಿ ಎಲ್ಲ ಧರ್ಮಗ್ರಂಥಗಳು ತಿಳಿಸಿರುವುದಲ್ಲದೆ ಅದರ ಪಾಲನೆಯ ಮಹತ್ವವನ್ನೂ ತಿಳಿಸಿವೆ. ಪರಿಗ್ರಹವೆಂದರೆ ಅಗತ್ಯಕ್ಕಿಂತ ಹೆಚ್ಚು ಸಂಗ್ರಹಿಸುವುದು. ಹಾಗೆಯೇ ಅಪರಿಗ್ರಹವೆಂದರೆ ಒಬ್ಬ ವ್ಯಕ್ತಿ ತನಗೆ ಅಗತ್ಯವಾಗಿರುವುದಕ್ಕಿಂತ ಹೆಚ್ಚಿಗೆ ಸಂಗ್ರಹಿಸದೇ ಇರುವುದು. ಭಗವದ್ಗೀತೆಯ ಭಕ್ತಿಯೋಗದಲ್ಲಿ ಅಪರಿಗ್ರಹ ಯೋಗದ ವ್ಯವಸ್ಥೆಯನ್ನು ವಿವರಿಸಿ ಅಧಿಕ ಸಂಗ್ರಹ ಸೂಕ್ತವಲ್ಲ ಎಂದು ತಿಳಿಸಿದೆ. ಬುದ್ಧನು ಆಸೆಯೇ ದುಃಖಕ್ಕೆ ಮೂಲ, ಹಾಗಾಗಿ ಅತಿ ಸಂಗ್ರಹ ಶ್ರೇಯಸ್ಕರವಲ್ಲ ಎಂದಿದ್ದಾನೆ. ಯೋಗದ ವಿವಿಧ ಅಂಗಗಳಲ್ಲಿಯೂ ಅಪರಿಗ್ರಹ ತತ್ವವನ್ನು ಎತ್ತಿ ಹಿಡಿಯಲಾಗಿದೆ. ಕ್ರೈಸ್ತ ಧರ್ಮದಲ್ಲಿಯೂ ದುರಾಸೆ ಹಾಗೂ ಅತಿ ಸಂಗ್ರಹ ದುಃಖಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಭಗವಂತ ನೀಡಿರುವುದರಲ್ಲಿ ತೃಪ್ತಿ ಕಾಣು ಎಂದು ಯೇಸು ಪ್ರಭು ಉಪದೇಶಿಸಿದ್ದಾರೆ. ಇಸ್ಲಾಂ ಧರ್ಮದಲ್ಲಿ ದಾನಕ್ಕೆ ಮಹತ್ವ ನೀಡಿರುವುದರ ಹಿನ್ನೆಲೆಯಲ್ಲಿ ಅಪರಿಗ್ರಹ ತತ್ವ ಅಡಕವಾಗಿದೆ. ಶಿವಶರಣೆ ಆಯ್ದಕ್ಕಿ ಲಕ್ಕಮ್ಮನ ಜೀವನ ಶೈಲಿಯೂ ಸಹ ಅಪರಿಗ್ರಹ ತತ್ವಕ್ಕೆ ಉತ್ತಮ ಮಾದರಿ. ಜೈನ ಧರ್ಮದಲ್ಲಿ ಕ್ಷೇತ್ರ, ವಾಸ್ತು, ಹಿರಣ್ಯ ಸುವರ್ಣ, ಧನಧಾನ್ಯ, ದಾಸಿದಾಸ, ಕುಪ್ಯ, ಪ್ರಮಾಣಾತಿಕ್ರಮ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ಭೂಮಿ, ಬೆಳ್ಳಿ, ಬಂಗಾರ, ಧನ, ಧಾನ್ಯ, ಸೇವಕರು, ಬಟ್ಟೆ, ಪಾತ್ರೆ ಇತ್ಯಾದಿಗಳ ಅತಿ ಸಂಗ್ರಹವು ಬಾಹ್ಯ ಪರಿಗ್ರಹ. ಇವುಗಳ ಸಂಗ್ರಹದ ಮೇಲೆ ಮಿತಿಯನ್ನು ಹೊಂದಿ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದೇ ಬಾಹ್ಯ ಅಪರಿಗ್ರಹ. ಹಾಗೆಯೇ ಅಂತರಂಗದಲ್ಲಿರುವ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇತ್ಯಾದಿ ಗುಣಗಳು ಆಂತರಿಕ ಪರಿಗ್ರಹಗಳು. ಇವು ಆತ್ಮೋನ್ನತಿಗೆ ಹಾಗೂ ಸಾಮಾಜಿಕ ಸುವ್ಯವಸ್ಥೆಗೂ ಅಡ್ಡಿಯಾಗಿರುವುದರಿಂದ ಈ ಗುಣಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಈ ನಿಯಂತ್ರಣವು ಆಂತರಿಕ ಅಪರಿಗ್ರಹ ಎನಿಸಿಕೊಳ್ಳುತ್ತದೆ ಎಂದು ತಿಳಿಸಿದೆ. ಪರಿಗ್ರಹದಿಂದ ಆಗುವ ಅನಾಹುತಗಳಂತೂ ಅಪರಿಮಿತ. ಪ್ರಸ್ತುತ ಸಮಾಜದ ಜನರಲ್ಲಿ ಸಂಗ್ರಹದ ಬುದ್ಧಿ ಎಲ್ಲೆ ಮೀರಿದೆ. ಒಬ್ಬರೇ ಹೆಚ್ಚು ಸಂಗ್ರಹಿಸುವುದರಿಂದ ಸಮಾಜದಲ್ಲಿ ಬಡವ, ಶ್ರೀಮಂತ, ಮೇಲು ಕೀಳು ಎಂಬ ಭಾವಗಳು ತುಂಬಿ ಸಾಮಾಜಿಕ ಅಸಮತೋಲನ ಉಂಟಾಗುತ್ತದೆ. ಮನುಷ್ಯನು ಮಾಡುವ ನಾನಾ ಪಾಪಕರ್ಮಗಳಿಗೆ ಪರಿಗ್ರಹವೇ ಮೂಲ ಕಾರಣ. ಪಾಪಕಾರ್ಯಗಳ ಫಲವಾಗಿ ಆತನು ಭವಬಂಧನಕ್ಕೆ ಸಿಲುಕಬೇಕಾಗುತ್ತದೆ. ಇವೆಲ್ಲದರಿಂದ ವಿಮುಕ್ತಿ ಪಡೆಯಲು ಮನುಷ್ಯ ಅಪರಿಗ್ರಹಿಯಾಗಿ ತನ್ನಲ್ಲಿನ ಹೆಚ್ಚಿನದನ್ನು ದಾನ ಮಾಡಿ ಪರಿಗ್ರಹದಿಂದ ಮುಕ್ತಿ ಹೊಂದಬೇಕು. ಅಪರಿಗ್ರಹದ ಪಾಲನೆಯಿಂದ ಸಮಾಜದಲ್ಲಿ ಸುವ್ಯವಸ್ಥೆ ಉಂಟಾಗುವುದಲ್ಲದೆ ವ್ಯಕ್ತಿಗತವಾಗಿಯೂ ಮಾನಸಿಕ ನೆಮ್ಮದಿ ಹಾಗೂ ಆತ್ಮಶಾಂತಿ ದೊರೆಯುತ್ತದೆ. ಅಪರಿಗ್ರಹದಿಂದ ಸಮಾಜದಲ್ಲಿ ಆರ್ಥಿಕ ಸಮಾನತೆಯನ್ನು ಸಾಧಿಸಬಹುದು ಎಂದು ಹೆಸ್ ಹೇವ್ ಎಂಬ ಪ್ರಸಿದ್ಧ ತತ್ವಜ್ಞಾನಿಯು ಹೇಳಿದ್ದಾರೆ. ಆಚಾರ್ಯ ವಿನೋಬಾ ಭಾವೆಯವರು ಸಹ ಈ ಅಪರಿಗ್ರಹ ತತ್ವವನ್ನು ಒಂದು ಸಾಮಾಜಿಕ ಸಿದ್ಧಾಂತವೆಂದರು ಹಾಗೂ ಅವರ ಭೂದಾನ ಚಳುವಳಿಗೆ ಅಪರಿಗ್ರಹ ತತ್ವವೇ ಪ್ರೇರಣೆಯಾಗಿರಬಹುದು.
ಗಾಂಧೀಜಿಯವರು ಅಪರಿಗ್ರಹ ತತ್ವದಿಂದ ಪ್ರಭಾವಿತರಾಗಿದ್ದರು. ಅಪರಿಗ್ರಹ ತತ್ವದ ಆಧಾರದ ಮೇಲೆ ಗಾಂಧೀಜಿಯವರು ಟ್ರಸ್ಟಿಶಿಪ್ ಎಂಬ ಕಲ್ಪನೆಯನ್ನು ನೀಡಿದರು. ಅಂದರೆ ನಿಮ್ಮಲ್ಲಿರುವ ಹಣ ನಿಮ್ಮದಲ್ಲ, ನೀವು ಅದಕ್ಕೆ ವಾರಸುದಾರರು ಮಾತ್ರ. ನಿಮ್ಮಲ್ಲಿ ಹಣ ಹೆಚ್ಚಾಗಿದ್ದರೆ ಅವಶ್ಯಕತೆ ಇದ್ದವರಿಗೆ ದಾನ ಮಾಡಿ ಎಂದರು. ಸ್ವಾಮಿ ವಿವೇಕಾನಂದರು ಅಪರಿಗ್ರಹ ತತ್ವವನ್ನು ಒಪ್ಪಿದ್ದಾರೆ. ಅವರು ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ ರಾಕ್ಫೆಲ್ಲರ್ ಅವರ ಅಧಿಕ ಸಂಪತ್ತನ್ನು ಕಂಡು, "You are not the owner of your money, you are only trustee" ಎಂದು ಹೇಳುತ್ತಾ, ನಿಮ್ಮಲ್ಲಿರುವ ಹೆಚ್ಚಿನದನ್ನು ದಾನ ಹಾಗೂ ಸತ್ಕಾರ್ಯಗಳಿಗೆ ವಿನಿಯೋಗಿಸಿ ಎಂದು ಉಪದೇಶಿಸಿದರು. ಇದರಿಂದ ಪ್ರಭಾವಿತರಾದ ರಾಕ್ಫೆಲ್ಲರ್ ಅವರು ಅಂದೇ ರಾಕ್ಫೆಲ್ಲರ್ ಫೌಂಡೇಶನ್ ಸ್ಥಾಪಿಸಿದರು. ಇದು ಇಂದಿಗೂ ಜಗತ್ತಿನ ಸಾವಿರಾರು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಉಪಯುಕ್ತವಾಗಿದೆ. ಒಟ್ಟಾರೆ ಅತಿ ಸರ್ವತ್ರ ವರ್ಜಯೇತ್, ಅತಿಯಾದ ಸಂಗ್ರಹ ಒಳ್ಳೆಯದಲ್ಲ. ಹಾಗಾಗಿ ವ್ಯಕ್ತಿ, ಸಮಾಜ ಹಾಗೂ ರಾಷ್ಟ್ರದ ಏಳ್ಗೆಯ ದೃಷ್ಟಿಯಿಂದ ಎಲ್ಲರೂ ಈ ಅಪರಿಗ್ರಹ ತತ್ವವನ್ನು ಇಂದು ಪಾಲಿಸಬೇಕಾದ ಅಗತ್ಯವಿದೆ.